Hi friends, welcome to my channel. ಇವತ್ತು ಸ್ನ್ಯಾಕ್ಸ್ಗೆ ಟೀ ಜೊತೆ ವಡೆ ಮಾಡೋಣ ಬನ್ನಿ. ವಡೆಗೆ ಏನು ಬೇಕು ಅಂತಂದರೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ ರುಬ್ಬಕ್ಕೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ರುಬ್ಕೊಂಬಿಟ್ಟು ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸಾಲ್ಟ್ ಹಾಕ್ಕೊಳ್ಳಿ, ಸೋಡಾ ಹಾಕ್ಕೊಂಬೇಡಿ. ಖಾರಕ್ಕೆ ಅಚ್ಚ ಹಾಕ್ಕೋಬೋದು, ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ರುಬ್ಬಾಕೊಂಡಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡಿ ನೀಟಾಗಿ ತಟ್ಕೊಳ್ಳೋಣ, ನೀಟಾಗಿ ಬರುತ್ತೆ ನೋಡಿ. ಯಾವ ಸೋಡಾನೂ ಬೇಡ, ಏನೂ ಬೇಡ. ನೀಟಾಗಿ ವಡೆ ಒಂದೊಂದು ಹಾಕಿ ಹಾಕ್ಕೊಳ್ಳಿ, ಸೂಪರಾಗಿ ಬರುತ್ತೆ. ಟೀ ಜೊತೆ ಸಖತ್ತಾಗಿ ಕಾಂಬಿನೇಷನು, ಮಸಾಲೆ ವಡೆ ಅಂತಲೇ ಅಂದ್ಕೊಬೋದು. ಬೇಕು ಅಂತ ಅಂದರೆ ನೀವು ಗರಂ ಮಸಾಲೆ, ಕಸೂರಿ ಮೇಥಿ ಹಾಕಿದ್ರೆ ಇನ್ನೂ ಬೇರೆ ಥರ ಟೇಸ್ಟ್ ಕೊಡುತ್ತೆ.
ಫೋಟೋ ನಮ್ಮಲ್ಲಿ ತೆಗಿಯೋ ಇದಾದ್ಮೇಲೆ.
ಇದು ನಾರ್ಮಲಾಗಿ ಸಿಗೋ ವಡೆ, ಕ್ಯಾಶುವಲ್ ವಡೆ ನೋಡಿ. ಹಾಕ್ತಾಯಿದೆ, ಬಾಣಲಿಗೆ ಹಾಕಿದ್ದೀನಿ, ಬೇಯ್ತಾ ಇದೆ. ನೀಟಾಗಿ ಬೇಯಬೇಕು, ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಆಗಬೇಕು ನೋಡಿ, ಹಿಂಗಾಗಬೇಕು ಗೋಲ್ಡನ್ ಬ್ರೌನು. ಈಗ ರೆಡಿ ಇದೆ, ಎತ್ತಿ ಸರ್ವ್ ಮಾಡ್ಕೊಳ್ಳೋಣ. ಟೀ ರೆಡಿ ಇದೆ, ಟೀ ಜೊತೆ ಸೂಪರ್ ಕಾಂಬಿನೇಷನ್. ಹೀಗೆ ನನ್ನ ಚಾನೆಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. Thank you.